akashavani ಇಂದು ಬೆಳಗ್ಗೆ ಬೆಂಗಳೂರು akashavani ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ವಾರ್ಷಿಕೋತ್ಸವ ಸಮಾರಂಭ ನೆರವೇರಿತು. ಕೇಂದ್ರದ ಮುಖ್ಯಸ್ಥರು, ತಾಂತ್ರಿಕ, ಆಡಳಿತ, ಕಾರ್ಯಕ್ರಮ ವಿಭಾಗದ ಅಧಿಕಾರಿ, ಸಿಬ್ಬಂದಿ ವರ್ಗ, ದೂರದರ್ಶನ ಚಂದನ ವಾಹಿನಿಯ ಸಿಬ್ಬಂದಿ ಮತ್ತು ಬೆಂಗಳೂರು akashavani ಕೇಂದ್ರದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಉದ್ಯೋಗಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಜರಿದ್ದು ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸಿದರು. ಕೇಳಿ, ಇದು ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ವಾರ್ಷಿಕೋತ್ಸವದ ಬಾನುಲಿ ವರದಿ.
ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಅಭಿವೃದ್ಧಿಯ ಹರಿಕಾರ, ಮಾನವತೆಯ ಮಹಾಮೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನಿಸಿದ ಈ ದಿನ ಅತ್ಯಂತ ಮಹತ್ವದ್ದು. ನಾವು ಕೂಡ ಈ ದಿನ ಆಕಾಶವಾಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆ ಮಾಡುವ ಸಲುವಾಗಿ ಇಲ್ಲಿ ಸೇರಿದ್ದೇವೆ. ಎಲ್ಲ ಗಣ್ಯರನ್ನ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇವೆ. ಆರ್ ವೆಂಕಟೇಶ್ ಅವರು, ಬೆಂಗಳೂರು akashavani ಕೇಂದ್ರದ ಮುಖ್ಯಸ್ಥರು, ಡಾಕ್ಟರ್ ಎ ಎಸ್ ಶಂಕರ ನಾರಾಯಣ ಅವರು, ಕಾರ್ಯಕ್ರಮ ಮುಖ್ಯಸ್ಥರು, akashvani bengaluru ಕೇಂದ್ರ, ಎಡಿಪಿ ಮೇಡಮ್ ನೂತನ ಎಸ್ ಕದಂ ಅವರು, ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತ ಕವಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು akashavani ಕೇಂದ್ರದ ನಿವೃತ್ತ ನಿರ್ದೇಶಕರಾದ ನಿರ್ಮಲಾ ಸಿ ಎಲಿಗಾರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. akashavani ಕೇಂದ್ರದ ನಿವೃತ್ತ ಅಧಿಕಾರಿಗಳಾದ ಎಚ್ ಕೆ ಸುಬ್ಬಯ್ಯ ಅವರು ಹಾಗೂ ದೂರದರ್ಶನ ಕೇಂದ್ರದ ಶ್ಯಾಮ್ ಸುಂದರ್ ಅವರು ಮತ್ತು ನಮ್ಮ ಬೆಂಗಳೂರು akashavani ಕೇಂದ್ರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉದ್ಯೋಗಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಿ ಸಿದ್ಧಲಿಂಗಯ್ಯ ಅವರು, ಎಲ್ಲ ಗಣ್ಯರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತಗಳು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ಕಾರ್ಯಕ್ರಮವನ್ನ ನಾವೀಗ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೇವೆ. ಬೆಂಗಳೂರು akashavani ಕೇಂದ್ರದ ನೂತನ ಎಸ್ ಕದಂ ಅವರು ಪ್ರಾರ್ಥನೆ ಮೂಲಕ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ.
ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ. ಪ್ರಥಮ ಪ್ರಭಾತ ಉದಯ ತವ ಗಗನೆ, ಪ್ರಥಮ ಸಾಮರ ಪೋವನೆ ಪ್ರಥಮ ಪ್ರಸಾರಿಣಿ ತವ ವನ ಭವನೆ ಜ್ಞಾನಧರ್ಮಹಿತ ಕಾರ್ಯಕಾರಿಣಿ.
ದೀಪ ಬೆಳಗುವ ಮೂಲಕ ambedkar ಅವರು ಹಚ್ಚಿದ ಜ್ಞಾನದ ಬೆಳಕು ಆರದಂತೆ ನಿರಂತರವಾಗಿ ಜ್ಯೋತಿ ಬೆಳಗ್ತಾ ಇರಲಿ ಅಂತ ಹೇಳ್ತಾ ಎಲ್ಲ ಗಣ್ಯರು ಕೂಡ ದೀಪ ಬೆಳಗಿಸಬೇಕು ಅಂತ ನಾವು ಈ ಸಭೆಯ ಪರವಾಗಿ ಕೋರಿಕೊಳ್ತಾ ಇದ್ದೇವೆ.
ದೇಶಕ್ಕೊಂದು ಹೊಸ ದಿಕ್ಕು ನೀಡಿ, ನೊಂದೋರಿಗೆಲ್ಲ ತಮ್ಮ ಹಕ್ಕು ನೀಡಿ, ಕುಲವೆಂಬ ಕೋಟೆಗೆ ಕೊಳ್ಳಿ ಇಟ್ಟ ದೊರೆಯೇ, ಜಾತಿಗೆ ಇಟ್ಟಿರಿ ಅಂದು ದೊಡ್ಡ ಬರೆಯೇ.
ಎಲ್ಲ ಗಣ್ಯರು ದೀಪ ಬೆಳಗುವ ಮೂಲಕ ಹಾಗೆ ambedkar ಅವರ ಭಾವಚಿತ್ರಕ್ಕೆ ಹೂವುಗಳನ್ನು ಸಮರ್ಪಿಸಿ ಗೌರವ ಸಮರ್ಪಣೆಯನ್ನ ಸಲ್ಲಿಸಿದ್ದಾರೆ. ಇಂಜಿನಿಯರಿಂಗ್ ವಿಭಾಗದ ನಿರ್ದೇಶಕರಾದ ಆರ್ ವೆಂಕಟೇಶ್ ಸರ್ ಅವರನ್ನ ನಾನಿಲ್ಲಿಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವರ ಜನ್ಮದಿನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಅವ್ರು ಬರೆದಿರೋ ಸಾಹಿತ್ಯದಿಂದ ಅದೇ ನಾ ಏನು ಕಲ್ತ್ಕೊಂಡು ನಾ ಏನು ಮಾಡ್ತಾ ಇದ್ದೀನಿ ಅದು ಮುಖ್ಯವಾದದ್ದು. ಎಲ್ಲದಕ್ಕಿಂತ ಮುಖ್ಯವಾದದ್ದು ಅಂದರೆ ನಾ ಕಲ್ತಿರೋದು ಒಂದಂದರೆ ಶಿಸ್ತು, discipline. How much I have maintain, how much I have learned is most important. Secondly, ಪ್ರತಿಯೊಂದು ಮಾನವರ ಬಗ್ಗೆ ನನಗೇನು ಗೌರವ ಇದೆ, what respect I give to the others, how much respect I give to every individual, irrespective of caste, creed, gender, anything, whether I have done it or not, what I have learned, ಅವರಿಂದ ನಾ ಏನು ಕಲ್ತಿದ್ನಿ, ನಾ ಎಷ್ಟು ಅದನ್ನು as cluster head, as head of office ನಾ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ನಿ, ಅದು ಮುಖ್ಯವಾದದ್ದು. I have seen that I have maintained equality amongst everybody. We are following the rules and regulations, and I got the support of my admin and account sections. My S A O is here, A O is here. Similarly, my engineering section people are here. We have tried to maintain equality. Let me be very confident and that much honestly I can tell you. There is no favorship to anybody, irrespective of anything of these things. Baba Saheb Ambedkar ಅವರು ಏನೇ ಹೇಳಿದ್ದಾರೆ, first respect the other person, first show respect, then you will get mutual respect. ಆವಾಗ ಏನಾಗುತ್ತೆ ಅಂದರೆ ಯಾವ ಥರದ್ದು ಅಡೆತಡೆ, ಯಾವ ಥರದ್ದು ಆಬ್ಸ್ಟೈಕಲ್ಸು ಕೆಲಸದಲ್ಲಿ ಬರುವುದಿಲ್ಲ. If I am giving a respect to the person who is coming and speaking to me, irrespective of his cadre, irrespective of his caste or religion, naturally the things will move smoother. And I wish all of you once again happy Baba Saheb Ambedkar Day, and let us all follow his footpaths. Let us learn from him.
ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವ ಬೆಂಗಳೂರು akashavani ಕೇಂದ್ರದ ನಿವೃತ್ತ ನಿರ್ದೇಶಕರಾದ ಡಾಕ್ಟರ್ ನಿರ್ಮಲಾ ಸಿ ಎಲಿಗಾರ್ ಅವರು ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ದಾನಗಳಲ್ಲಿ ಕನ್ಯಾದಾನ, ಅನ್ನದಾನ, ನೇತ್ರದಾನ, ರಕ್ತದಾನ ಎಲ್ಲವೂ ಶ್ರೇಷ್ಠ. ಆದರೆ ಇವೆಲ್ಲಕ್ಕಿಂತ ಶ್ರೇಷ್ಠವಾದದ್ದು ಸಂವಿಧಾನ. ambedkar ಅವರ ವ್ಯಕ್ತಿತ್ವ, ಮಹಿಳೆಗೆ ಅವರು ಕೊಟ್ಟಂತಹ ಒತ್ತು. ಒಬ್ಬ ಮಹಿಳೆಯಾಗಿ ನಾನು ambedkar ಅವರನ್ನು ಬಹಳ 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 ಫಾಲೋ ಮಾಡ್ತೀನಿ. ಅವರು ಕಾರ್ಮಿಕ ಮಂತ್ರಿಯಾದಾಗ ಮಹಿಳೆಯ ರಿಸರ್ವೇಷನಿಗೆ ಸರ್ಕಾರ ಒಪ್ಪದೇ ಇರುವಾಗ ತನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂಥ ಏಕೈಕ ಸಚಿವ, ಏಕೈಕ ಮಂತ್ರಿ, ಕೇಂದ್ರ ಮಂತ್ರಿ. ಒಂದು ತ್ಯಾಗ ಇದೆಯಲ್ಲ, ಅದು ನನ್ನ ಮನಸ್ಸಿನ ಮೇಲೆ ಬಹಳ ಬಹಳ ಪರಿಣಾಮ ಬೀರಂಥ ambedkar ಅವರ ಜೀವಂತ ನಿದರ್ಶನ. ambedkar ಅವರ ಈ ದಿನಾಚರಣೆ ನೆಪದಿಂದ ನಿಮ್ಮೆಲ್ಲರನ್ನು ನೋಡುವ, ನನ್ನ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುವ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ಅಭಿನಂದಿಸಿ ಜೈ ಭೀಮ್.
ನಾವೀಗ ನಮ್ಮ akashavani ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದಂತಹ ಡಾಕ್ಟರ್ ಎ ಎಸ್ ಶಂಕರ ನಾರಾಯಣ ಅವರ ಮಾತುಗಳನ್ನು ಕೇಳೋದಕ್ಕೆ ಕಾತರರಾಗಿದ್ದೇವೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೆಯ ಜನ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾವೀಗ ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಅಂದರೆ ಜ್ಯೋತಿ ಅಂತ ಹೇಳಿದ್ರೆ ನಮ್ಮಲ್ಲಿರುವ ಅಂಧಕಾರವನ್ನು ಕಳೆದು ಅದಕ್ಕೆ ಜ್ಞಾನದ ಬೆಳಕನ್ನು ಕೊಡುವಂಥ ಒಂದು ಸಂಕೇತ ಅದು. ಈ ಅಂಧಕಾರವನ್ನು ಹೋಗಲಾಡಿಸೋದಕ್ಕೆ ಜ್ಯೋತಿ ಎಂಬ ಬೆಳಕು ನಮಗೆ ಅವಶ್ಯಕ ಅನ್ನುವಂಥ ಒಂದು ಸಾಂಕೇತಿಕವಾದಂಥ ಒಂದು ಆಚರಣೆ ಇದು. ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿ, ತಮಸ್ಸೆಂಬ ಅಂಧಕಾರ ಜ್ಯೋತಿಯ ಬೆಳಗುವ ಮೂಲಕವಾಗಿ ಅದು ಹೊರ ಹೋಗಬೇಕು ಅಂತ ಹೇಳಿ. ಒಂದು ದೀಪವನ್ನ ಇನ್ನೊಂದು ದೀಪದಿಂದ ನಾವು ಹಚ್ತೀವಿ, ಒಂದಕ್ಕೆ ದೀಪ ಅಂತ ಹೇಳಿ ಕರಿತೀವಿ. ಯಾವುದನ್ನ ಯಾವ ದೀಪದಿಂದ ಆ ದೀಪವನ್ನು ನಾವು ಹಚ್ತೀವೋ ಅದಕ್ಕೆ ಪ್ರದೀಪ ಅಂತ ಕರಿತೀವಿ ನಾವು. ಒಂದು ದೀಪವಾದರೆ ಇನ್ನೊಂದು ಪ್ರದೀಪ. ಅಂತಹ ಪ್ರದೀಪ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ಬಹಳ ಮುಖ್ಯವಾದಂಥ ವಿಚಾರಧಾರೆ ಅಂತ ಹೇಳಿದ್ರೆ ಅರಿವನ್ನ ಹೊಂದಬೇಕು ಅಂತದ್ದು, ಜ್ಞಾನವಂತರಾಗಬೇಕು ಅನ್ನುವಂಥದ್ದು ಅವರ ಅತ್ಯಂತ ಪ್ರಬಲವಾದಂಥ ಕಾಳಜಿಯಾಗಿತ್ತು. ಅರಿವೇ ಗುರು ಅಂತ ಹೇಳ್ತಾರೆ. ನಮ್ಮಲ್ಲಿ ಮೂರು ಪ್ರಧಾನವಾದಂಥ ಅಂಶಗಳಿದ್ದಾವೆ. ಒಂದು ಅರಿವು, ಅನುಷ್ಠಾನ ಮತ್ತು ಉಪದೇಶ. ಅರಿವು ಅನುಷ್ಠಾನ ಇಲ್ಲದೆ ಉಪದೇಶ ಆಗೋದಿಲ್ಲ, ದಯವಿಟ್ಟು ಉಪದೇಶ ಮಾಡಬೇಡಿ ಎನ್ನುವಂಥದ್ದು. ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರೆ. ಜ್ಞಾನಕ್ಕೆ ಬೇರೆಯಾದಂಥದ್ದು ಇನ್ನೊಂದಿಲ್ಲ. ಆ ಜ್ಞಾನ ಚಕ್ಷುವನ್ನ ತೆರೆಸೋದಕ್ಕೆ ಅಂಬೇಡ್ಕರ್ ಬಹುವಾಗಿ ಶ್ರಮಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನೋಡಿ, ಏನೂ ಇಲ್ಲದಂತಹ ಒಂದು ಕತ್ತಲೆಯ ಸಮಾಜದಲ್ಲಿ ಒಂದು ಪ್ರದೀಪನಾಗಿ ಒಂದು ಬೆಳಕನ್ನು ಹಚ್ಚಿ ಇವತ್ತು ಆ ಬೆಳಕಿನಲ್ಲಿ ನಾವು ನೀವೆಲ್ಲ ಸಾಕ್ತಾ ಇದ್ದೀವಿ. ಅದು ಬಹಳ ಇಂಪಾರ್ಟೆಂಟು. ಯಾರೋ ಒಬ್ಬಿಬ್ಬರು ಸಾಕ್ತಾ ಇಲ್ಲ, ಎಲ್ಲ ಪ್ರತಿಯೊಬ್ಬರು ಕೂಡ, ಭಾರತೀಯರಷ್ಟರೂ ಕೂಡ ಆ ಅವರು ಹಚ್ಚಿದ ದೀಪದ ಬೆಳಕಿನಲ್ಲಿ ನಾವು ಸಾಕ್ತಾ ಇದ್ದೀವಿ ಅನ್ನೋಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ ಮತ್ತು ನಾವು ಕೃತಜ್ಞತೆಯಿಂದ ಸ್ಮರಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕವಿ ಡಾಕ್ಟರ್ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರಸ್ತುತ ರಾಮನಗರದಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಒಂಬತ್ತು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಹಾಗೆ ಬೇರೆ ಬೇರೆ ಪತ್ರಿಕೆಗಳ ಸಂಪಾದಕತ್ವದಲ್ಲಿದ್ದಾರೆ. ಜೊತೆಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ, ಮೈಸೂರು ದಸರಾ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳನ್ನ ಮಂಡನೆ ಮಾಡಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಪಡ್ಕೊಂಡಿದ್ದಾರೆ. ನಮ್ಮ akashavani ಕೇಂದ್ರದ ambedkar ಜನ್ಮದಿನದ ಈ ಸಂದರ್ಭದಲ್ಲಿ ಅತಿಥಿಯಾಗಿ ಬಂದಿರೋದು ಬಹಳ ಸಂತೋಷದ ವಿಷಯ. ಅವರೀಗ ಒಂದೆರಡು ಮಾತಾಡಬೇಕು ಅಂತ ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಶುಭಾಶಯಗಳನ್ನು ತಿಳಿಸ್ತಾ, ಭಾರತದ ಮಹಾನ್ ನಾಯಕರ ನಡುವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತವನ್ನು ದಂಡಿಸಿದ ದಂಡನಾಯಕ. ಹಾಗೆ ದಂಡಿಸಿದ್ದರಿಂದಲೇ ಭಾರತ ಇಂದು ಅನೇಕ ದೇಶಗಳಿಗೆ ಮಾದರಿಯಾಗಿ ನಿಂತಿದೆ. ಭಾರತದ ಗಡಿಗಳನ್ನು ಬಿಟ್ಟು ಆಚ್ಕೋಗ್ರಿ ನೀವು, ಇಡೀ ವಿಶ್ವಕೊಂಡ ಬಹಳ ದೊಡ್ಡ ಜ್ಞಾನಿ ಅಂಬೇಡ್ಕರ್. ಆ ಕಾರಣಕ್ಕೆ ನಾವು ಅವ್ರ ಜಯಂತಿ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. ಭಾರತದ ಚರಿತ್ರೆಯೊಳಗೆ ನೀರಿನ ಹೋರಾಟ ಅನ್ನುವಂಥದ್ದು ಮೊದಲಿಗೆ ಆರಂಭವಾದದ್ದು ಭಗವಾನ್ ಬುದ್ಧರಿಂದ. ನಂತರ ಆ ನೀರಿನ ಮಹತ್ವವನ್ನು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಪ್ರಸ್ತಾಪ ಮಾಡ್ತಾನೆ. ಮೇಡಮ್ ಮಾತ್ರ ಹೇಳಿದ್ರು, ಮೇಲ್ವರೆಗಳು ಶುಚಿತ್ವಕ್ಕೆ ನೀರನ್ನ ಬಳಸಿ ಮತ್ತಷ್ಟು ಶುಚಿತ್ವರಾಗೋದಾದ್ರೆ, ಪುಣ್ಯ ದಕ್ಕೋದಾದ್ರೆ, ಬಸವಣ್ಣ ಕೇಳ್ತಾನೆ, ಅಲ್ಲಪ್ಪ ಅದೇ ನೀರಲ್ಲಿ ಮೀನದೆ, ಮೊಸಳೆ ಅದೆ, ಕಪ್ಪೆ ಅದೆ, ಆಮೆ ಅದೆ, ಅವು ನಿನಗಿಂತ ಪುಣ್ಯ ಮಾಡಿರ್ಬೇಕಿತ್ತಲ್ಲ. ಅದಕ್ಕೆ ಬಾಬಾ ಸಾಹೇಬರು ಮತ್ತೆ ಹೇಳ್ತಾರೆ, ನಾನು ನಾನು ನೀರಲ್ಲಿ ಕರಗುವ ಮಣ್ಣಲ್ಲ, ನದಿಯ ದಿಕ್ಕನ್ನೇ ಬದಲಾಯಿಸುವ ಹೆಬ್ಬಂಡೆ ಅಂತ ಹೇಳ್ತಾರೆ ಅಂಬೇಡ್ಕರ್. ಯಾಕಪ್ಪ ಅಂದ್ರೆ ಎರಡು ಸಾವಿರ ಆರ್ನೂರು ವರ್ಷಗಳ ಚರಿತ್ರೆಯನ್ನ ಬಾಬಾ ಸಾಹೇಬರು ಬಲ್ಲವರಾದ್ರಿಂದಲೇ ಬಾಬಾ ಸಾಹೇಬರು ಗನಿಸ್ತಿತ್ತು ನೀರು ಅನ್ನೋದು ಎಷ್ಟು ಮುಖ್ಯ. ನೋಡಿ, ಬಾಬಾ ಸಾಹೇಬರನ್ನ ಪ್ರಯಾಣಿಸದ, ಬಾಬಾ ಸಾಹೇಬರಿಗೆ ಬೊಗಸೆ ನೀರನ್ನು ಕೊಡದ, ಬಾಬಾ ಸಾಹೇಬ್ರಂತ ಜನಾಂಗಕ್ಕೆ ಕ್ಷೌರವನ್ನು ಮಾಡದ, ಅವರ ಬಟ್ಟೆಯನ್ನು ಒಗೆಯದ, ಅವರಿಗೆ ಶಾಲೆಯಲ್ಲಿ ಮೂಲೆಯಲ್ಲಿ ಗೋಣಿ ಚೀಲವನ್ನ ನೀನೇ ತಂದು ನೀನೇ ಹಾಸ್ಕೊಂಡು ನೀನೇ ಕೂತ್ಕೊಂಡು ನೀನೇ ಓದ್ಕೊಂಡು ಎದ್ದೋಗ್ಬೇಕು ಅಂತ ಹೇಳ್ತಿದ್ದಂತಹ ಈ ದೇಶದಲ್ಲಿ ಬಾಬಾ ಸಾಹೇಬ್ ಯಾವ ರೀತಿಯ ಹೆಮ್ಮೆಯ ಜ್ಞಾನದ ಪರ್ವತವಾಗಿ ಬೆಳೆದ್ರು ಅನ್ನೋದು ನಮ್ಮೆಲ್ಲರ ಕಣ್ಣು ಮುಂದೆ ಇದೆ.
ನಮ್ಮ ಬೆಂಗಳೂರು akashavani ಕೇಂದ್ರದ ಎ ಡಿ ಪಿ ನೂತನ ಮೇಡಮ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಮಹಾರಾಷ್ಟ್ರದಲ್ಲಿ ಇವತ್ತಿಗೂ ಕೂಡ ಚಿಕ್ಕವರನ್ನ ಅಕ್ಕರೆಯಿಂದ ಬಾಬಾ ಅಂತ ಕರೀತಾರೆ, ಹಿರಿಯರನ್ನ ಗೌರವದಿಂದ ಪ್ರೀತಿಯಿಂದ ಬಾಬಾ ಅಂತ ಕರೀತಾರೆ. ಗೌರವದಿಂದ ಬಾಬಾ ಅಂತ ಕರಿತಾ ಶತಮಾನಗಳೇ ಕಳೆದು ಹೋಗಿದ್ದಾವೆ.
ಇವರು ಎಲ್ಲರ ಪ್ರೀತಿಯ ಬಾಬಾ ಹಾಗೂ ಎಲ್ಲರ ಗೌರವಾನ್ವಿತ ಸಾಹೇಬ. ಎಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಬೇಕಾದಂಥವರು, ಬೇರೆ ಬೇರೆ ರೀತಿಯಲ್ಲಿ ದಕ್ಕಿದಂಥವ್ರು. ಬಾಬಾನಲ್ಲಿ ಎಷ್ಟು ಬಗಳಿದ್ದಾವೆ ನೋಡಿ. ಬುದ್ಧನ ಬ ಇದೆ, ಬಸವನ ಬ ಇದೆ, ಬಂಡಾಯ ಇದೆ, ಬದುಕಿನ ದಿಸೆ ಇದೆ, ಬದಲಾವಣೆ ಇದೆ. ಬಗಳನ್ನು ಬೇಕಾದಷ್ಟು ಹುಡುಕ್ತಾ ಹೋದರೆ ಅವೆಲ್ಲವೂ ಈ ಬಾಬಾನ ಬದಲ್ಲಿದೆ. ಎಷ್ಟು ವಿಸ್ತರಿಸಬಹುದು ಒಬ್ಬ ಬಾಬಾನನ್ನ, ಅದು ವಿದ್ಯೆಯ ಮೂಲಕ, ಅವರ ಸಾಮಾಜಿಕ ಚಿಂತನೆಯ ಮೂಲಕ. ಒಬ್ಬ ವ್ಯಕ್ತಿ ನಾವು ವಿರಾಟ್ ಸ್ವರೂಪ ಅಂತ ಹೇಳ್ತೀವಿ. ಹೇಗೆ ವಿದ್ಯೆ ಮತ್ತು ವಿರಾಟ್ ಹೇಗಾಗಬಹುದು ಅನ್ನೋದಕ್ಕೆ ಬಾಬಾ ಸಾಹೇಬರು ಒಂದು ಅತಿ ದೊಡ್ಡ ನಿದರ್ಶನ ಪ್ರಪಂಚಕ್ಕೆ ಅಂತ ನನಗನ್ನಿಸುತ್ತೆ.
ಎಚ್ ಕೆ ಸುಬ್ಬಯ್ಯ ಅವರು ನಿವೃತ್ತ akashavani ಯ ಅಧಿಕಾರಿಗಳು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಅವರು ನಮ್ಮೆಲ್ಲರ ಪ್ರೀತಿಯ ಸುಬ್ಬು ಅವರು. ಈಗ ಮೈಕ್ ನಿಮ್ಮ ಕಡೆಗೆ.
ನನ್ನ ಪ್ರಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬ ಮಾತ್ರ ಅಲ್ಲ, ನೂರ ನಲವತ್ತು ಕೋಟಿ ಜನರ ಹುಟ್ಟುಹಬ್ಬ ಹೌದಂತ ನಾನಂತೂ ಖಂಡಿತ ಭಾವಿಸ್ತೀನಿ. ಇಲ್ಲದೆ ಹೋದ್ರೆ ನಮ್ಮ ಹುಟ್ಟಿಗೆ ಅರ್ಥ ಇರಲಿಲ್ಲ. ಬಾಬಾ ಸಾಹೇಬರು ಹುಟ್ಟಿದ ಹೋಗಿದ್ರೆ ನನ್ನಂಥವನಿಗೆ ಇಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಂತ ಹುಟ್ಟಿಗೆ ಅರ್ಥ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಹುಶಃ ಅವರು ಹುಟ್ಟಿದ್ರಿಂದಾಗೇ ಇಲ್ಲಿ ಒಂದು ಸಮಾನತೆ ಕನಸು ನಾವು ಕಾಣಲಿಕ್ಕೆ ಸಾಧ್ಯ ಆಯಿತು. ಮಹಿಳೆಯರ ವಿಷಯದಲ್ಲಂತೂ ಅಸ್ಪೃಶ್ಯತೆಗಿಂತ ಹೆಚ್ಚು ನೊಂದವರು ಮಹಿಳೆಯರು ಅಂತ ಅವರು ಭಾವಿಸ್ತಿದ್ರು. ಹಾಗಾಗಿ ಅಸ್ಪೃಶ್ಯರು ಮತ್ತು ಮಹಿಳೆಯರ ಬಗ್ಗೆ ಹೆಚ್ಚು ಬಹಳ ದೊಡ್ಡ ಚಿಂತನೆಯನ್ನ ಮಾಡಿದರು. ಇನ್ನೊಂದು ಮಾತು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಸಿವು ಮತ್ತು ಬಡತನಕ್ಕಿಂತ ಹೆಚ್ಚು ಕ್ರೂರವಾದ್ದು ಅಸ್ಪೃಶ್ಯತೆ ಅಂತ. ಬಾಬಾ ಸಾಹೇಬರನ್ನ ಆರಾಧನೆ ಮಾಡೋದಲ್ಲ, ಅರಿವನ್ನು ಪಡ್ಕೋಬೇಕು. ಇಲ್ಲದೆ ಹೋದ್ರೆ ನಾವು ಎಷ್ಟು ಮಾತಾಡಿದ್ರು, ಎಷ್ಟು ಅಂಬೇಡ್ಕರ್ ಆಚರಣೆ ಮಾಡಿದ್ರು, ಹೂಗಳಿಂದ ಬಾಬಾ ಸಾಹೇಬರ ಭಾವಚಿತ್ರನ ತುಂಬಿಸೋದಲ್ಲ, ನಮ್ಮೊಳಗೆ ನಾವು ಎಷ್ಟು ಬದಲಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಇದೊಂದು ಸೌಹಾರ್ದವಾದ ವಾತಾವರಣ ಹೀಗೆ ಇರಬೇಕು. akashavani ಅಂತಂದ್ರೆ, ದೂರದರ್ಶನ ಅಂತಂದ್ರೆ ಮನೆಯ ಬಂಧು ಬಳಗಕ್ಕಿಂತ ಇಲ್ಲಿ ನಾವು ನಮ್ಮ ಸಂಬಂಧ ಚೆನ್ನಾಗಿರ್ಬೇಕು, ಒಬ್ಬರಿಗೊಬ್ಬರು ಸಹಕಾರ. ಈ ಸೌಹಾರ್ದ ನಮಗೆ ನಿರಂತರವಾಗಿ ಬೇಕಾಗುತ್ತೆ ಅಂತ ಹೇಳ್ತಾ ಎಲ್ಲ ಸಂಘಟನೆಯ ಸ್ನೇಹಿತರಿಗೆ ವಂದನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಇದುವರೆಗೂ ಈ ಬೆಳಗ್ಗೆ akashvani bengaluru ಕೇಂದ್ರದಲ್ಲಿ ಜರುಗಿದ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ವಾರ್ಷಿಕೋತ್ಸವ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಚಂದು ಮತ್ತು ಕೃಷ್ಣಪ್ಪ ಕೆವಿ. ತಾಂತ್ರಿಕ ನೆರವು ಡಿ ಸಿದ್ದಲಿಂಗಯ್ಯ, ಆಶುತೋಷ್ ಝಾ, ತುಕಾರಾಂ ಚೌಹಾಣ್, ಮುನಿರಾಜು ಮತ್ತು ಶ್ರೀನಿವಾಸಲು ಎಸ್. ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ ಮತ್ತು ನೂತನ ಎಸ್ ಕದಂ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.